ನಮಸ್ಕಾರ ಸ್ನೇಹಿತರೆ, ಹೆಣ್ಣು ಮಕ್ಕಳ ಮನಸ್ಸು ಚಂಚಲ ಅಂತ ಹೇಳ್ತಾರೆ. ಆದರೆ ವಯಸ್ಸು ಹೇಗೆ ಜಾಸ್ತಿ ಆಗುತ್ತಾ ಹೋಗುತ್ತೋ ಹಾಗೆ ವ್ಯಕ್ತಿಯ ಆಲೋಚನೆಗಳು, ಮಾತುಕತೆ, ಮನಸ್ಸು ಎಲ್ಲವೂ ಬದಲಾಗುತ್ತವೆ. ಹೀಗೆ ಇಲ್ಲೊಬ್ಬಳು 19 ವರ್ಷದ ಹುಡುಗಿ ತನ್ನ ಮುಂದಿನ ವಿದ್ಯಾಭ್ಯಾಸ ಮಾಡಲು ಅಂತ ಒಂದು ಸಿಟಿಗೆ ಬರ್ತಾಳೆ. ಅವಳು 10ನೇ ತರಗತಿ ಇದ್ದಾಗಿಂದ ಒಬ್ಬ ಹುಡುಗನನ್ನು ಪ್ರೀತಿ ಮಾಡ್ತಿರ್ತಾಳೆ. ಆದರೆ ಸಿಟಿಗೆ ಬಂದಮೇಲೆ ಇಲ್ಲಿ ಒಬ್ಬ ಡಾಕ್ಟರ್ ಮೇಲೆ ಪ್ರೀತಿ ಆಗುತ್ತೆ. ಆಮೇಲೆ ಇವರ ಮಧ್ಯೆ ಏನೇನೆಲ್ಲ ಆಯಿತು ಅಂತ ಗೊತ್ತಾ? ಅದನ್ನು ಕೇಳಿದರೆ ಪಕ್ಕ ನೀವು ಶಾಕ್ ಆಗ್ತೀರಾ. ಹಾಗಿದ್ರೆ ಅದೇನಾಯಿತು ಅಂತ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೊಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ ಸ್ನೇಹಿತರೆ. ಹುಡುಗಿ ಹೆಸರು ಸಂಗೀತ ಅಂತ. ಇವಳು ಹಳ್ಳಿಯಲ್ಲಿ 10ನೇ ತರಗತಿಯವರೆಗೆ ತನ್ನ ವಿದ್ಯಾಭ್ಯಾಸವನ್ನು ಮಾಡ್ತಾಳೆ. ಆಮೇಲೆ ತನ್ನ ಮುಂದಿನ ವಿದ್ಯಾಭ್ಯಾಸವನ್ನು ಮಾಡಲು ಅಂತ ಒಂದು ದೊಡ್ಡ ಸಿಟಿಗೆ ಬರ್ತಾಳೆ. ಇಲ್ಲಿ ಒಂದೊಳ್ಳೆ ಕಾಲೇಜಿಗೆ ಸೇರಿಕೊಂಡು ತನ್ನ ವಿದ್ಯಾಭ್ಯಾಸವನ್ನು ಮಾಡ್ತಿರ್ತಾಳೆ. ಇವಳು ಒಂದು ಲೇಡೀಸ್ PGಲಿ ಇದ್ದಳು. ಇವಳು ಓದುತ್ತಿದ್ದ ಕಾಲೇಜಿನಿಂದ PGಗೆ 1 ಕಿಲೋಮೀಟರ್ ದೂರ ಇತ್ತು. ದಿನಾಲು ನಡ್ಕೊತ ಓಡಾಡ್ತಿದ್ಲು. ಹೀಗೆ ಇವಳ ದಿನಗಳು ಕಳೆಯುತ್ತಿತ್ತು. ಇದರ ಜೊತೆ ತಾನು ಇಷ್ಟಪಟ್ಟ ಹುಡುಗನ ಜೊತೆ ಮಾತಾಡೋದು ಇವಳ ದಿನನಿತ್ಯದ ಕೆಲಸ ಆಗಿತ್ತು. ಇವಳು ತಾನು 10ನೇ ತರಗತಿ ಇದ್ದಾಗಲೇ ಒಂದು ಹುಡುಗನನ್ನ ಪ್ರೀತಿ ಮಾಡಿರ್ತಾಳೆ. ಅವನ ಹೆಸರು ಸಂಜು ಅಂತ. ಇವನು 10ನೇ ತರಗತಿ ಪರೀಕ್ಷೆಯಲ್ಲಿ ಫೇಲ್ ಆಗಿ ಮನೆ ಕೆಲಸ ಮಾಡ್ಕೊತ ಊರಲ್ಲೇ ತನ್ನ ಜೀವನ ನಡೆಸ್ತಾ ಇದ್ದ. ಇವರಿಬ್ಬರು ದೂರ ಇದ್ದರೂ ಕೂಡ ಇವರಿಬ್ಬರ ಪ್ರೀತಿ ಮತ್ತು ಒಬ್ಬರಿಗೆ ಇನ್ನೊಬ್ಬರ ಮೇಲೆ ಇರುವ ನಂಬಿಕೆ ಮಾತ್ರ ಯಾವತ್ತೂ ಕಮ್ಮಿ ಆಗಿದ್ದಿಲ್ಲ. ಹೀಗೆ ಇವರು ದಿನಾಲು ಫೋನ್ನಲ್ಲಿ ಊಟ, ತಿಂಡಿ, ಹೇಗಿದ್ದೀಯಾ, ಹೇಗೆ ನಡೀತಾ ಇದೆ ಓದು, ಹಾಗೆ ಹೀಗೆ ಎಲ್ಲ ಮಾತಾಡ್ತಿದ್ರು. ಹೀಗೆ ಇಬ್ಬರು ತುಂಬಾ ಖುಷಿಯಾಗಿ ಇದ್ದರು. ಇವಳು ಓದೋದ್ರಲ್ಲಿ ತುಂಬಾ ಜಾಣೆ. ಹೀಗೆ ಒಂದು ದಿನ ಏನಾಯಿತು ಅಂದರೆ, ಸಂಗೀತಾಗೆ ತುಂಬ ತಲೆನೋಯ್ತಿದೆ ಅಂತ ಅವಳ PG ಹತ್ತಿರ ಇರುವ ಒಂದು ಆಸ್ಪತ್ರೆಗೆ ಹೋಗ್ತಾಳೆ. ಅಲ್ಲಿದ್ದ ಡಾಕ್ಟರ್ ಹೆಸರು ಅರವಿಂದ್ ಅಂತ. ಅವರು ತುಂಬ ಒಳ್ಳೆಯವರು. ಸಂಗೀತ ಡಾಕ್ಟರ್ ಹತ್ತಿರ ಹೋಗ್ತಾಳೆ. ಡಾಕ್ಟರ್ ಅವಳನ್ನು ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ಏನು ನಿಮ್ಮ ಹೆಸರು, ಏನು ಓದ್ತಿದ್ದೀರಾ, ಏನು ಊಟ ಮಾಡಿದ್ರಿ, ಹೀಗೆ ಹಲವಾರು ಥರ ವಿಚಾರಿಸ್ತಾರೆ. ಇವಳಿಗೆ ಅವರು ವಿಚಾರಿಸಿದ್ದು ತುಂಬ ಖುಷಿ ಆಗುತ್ತೆ. ನನಗೆ ನಮ್ಮವರಂತ ಇಲ್ಲಿ ಯಾರೂ ಇದ್ದಿಲ್ಲ, ನೀವು ಇಷ್ಟು ಚೆನ್ನಾಗಿ ಮಾತಾಡಿಸಿದ್ರಿ, ನನಗೆ ತುಂಬ ಖುಷಿ ಆಗ್ತಿದೆ ಅಂತ ಡಾಕ್ಟರ್ಗೆ ಹೇಳ್ತಾಳೆ. ಆಗ ಡಾಕ್ಟರ್ ಕೇಳ್ತಾರೆ, ಯಾಕೆ ನಿಮಗೆ ಯಾರು ಸ್ನೇಹಿತರು ಇಲ್ವಾ ಅಂತ. ಆಗ ಸಂಗೀತ ಹೇಳ್ತಾಳೆ, ಇಲ್ಲ ಸರ್, ನಾನು ಒಬ್ಬಳೇ ಇದ್ದೀನಿ, ನನಗೆ ಯಾರು ಸ್ನೇಹಿತರು ಇಲ್ಲ ಅಂತ ಹೇಳ್ತಾಳೆ. ಆಗ ಡಾಕ್ಟರ್ ಹೇಳ್ತಾರೆ, ನಾನು ಇನ್ಮೇಲೆ ನಿಮ್ಮ ಫ್ರೆಂಡ್ ಆಗ್ತೀನಿ ಅಂತ ಹೇಳಿ ಇಬ್ಬರು ಫ್ರೆಂಡ್ಸ್ ಆಗ್ತಾರೆ. ಹೀಗೆ ಇವಳು ಡಾಕ್ಟರ್ನ ಮಾತಾಡ್ಸೋಕೆ ಅಂತ ದಿನಾಲು ಆಸ್ಪತ್ರೆ ಹತ್ರ ಹೋಗ್ತಿದ್ಲು. ಹಾಗೆ ಅವರ ಜೊತೆ ಆಚೆ ಸುತ್ತಾಡೋಕೆ, ತಿನ್ನೋಕೆ, ಆಟ ಆಡೋಕೆ ಎಲ್ಲದಕ್ಕೂ ಜೊತೆಗೆ ಹೋಗ್ತಿದ್ರು. ಇವಳಿಗೆ ಬಟ್ಟೆ ಕೊಡಿಸ್ತಿದ್ರು. ಇವಳು ಏನು ಕೇಳ್ತಾಳೋ ಅದನ್ನೆಲ್ಲ ಕೊಡಿಸ್ತಿದ್ರು. ಇವಳು ಇನ್ನು 19 ವರ್ಷದ ಹುಡುಗಿ, ಮನಸ್ಸು ಇನ್ನೂ ಚಂಚಲ. ಹೀಗೆ ಇವರಿಬ್ಬರ ಮಧ್ಯೆ ಬಿಡಿಸಲಾಗದ ಸ್ನೇಹ ಬೆಳೆಯಿತು. ಹಾಗೆ ಸಂಗೀತಾಗೆ ಡಾಕ್ಟರ್ ಮೇಲೆ ಎಲ್ಲೋ ಒಂದು ಕಡೆ ಪ್ರೀತಿ ಆಗಿರುತ್ತೆ. ಯಾಕಂದರೆ ಡಾಕ್ಟರ್ ಇವಳ ಹತ್ತಿರ ತುಂಬ ಚೆನ್ನಾಗಿ ಮಾತಾಡ್ತಿದ್ರು. ಇವರಿಬ್ಬರು ಈ ಥರ ಜೊತೆಗೆ ಇರೋದು ಸಂಜುಗೆ ಗೊತ್ತಿದ್ದಿಲ್ಲ.
ಇವನ ಜೊತೆ ಸಂಗೀತ ಹೇಗೆ ಇರ್ತಿದ್ಲೋ ಅದೇ ರೀತಿಯೇ ಇದ್ಲು. ಇಬ್ಬರ ಪ್ರೀತಿ ಏನು ಕಮ್ಮಿ ಆಗಿದ್ದಿಲ್ಲ. ದಿನ ಕಳೆದಂತೆ ಇವನ ಜೊತೆ ಮಾತಾಡೋದು ಕಮ್ಮಿ ಮಾಡಿರ್ತಾಳೆ, ಸರಿಯಾಗಿ ಮಾತಾಡ್ತಿರಲ್ಲ, ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ಮಾಡ್ತಿರ್ತಾಳೆ. ಆದರೆ ಸಂಜು ಮಾತ್ರ ಅವಳ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿರ್ತಾನೆ. ಹೀಗೆ ಒಂದು ದಿನ ಮಾತಾಡ್ತಾ ಇದ್ದಾಗ ಸಂಜು ಕೇಳ್ತಾನೆ, ನೀನು ಸಿಟಿಗೆ ಹೋದ್ಮೇಲೆ ತುಂಬ ಬದಲಾಗಿದೀಯಾ, ನಿನ್ನ ಮಾತು ಬೇರೆ ಥರ ಬರ್ತಿವೆ ಅಂತ. ಈ ಮಾತು ಅವಳ ಮನಸ್ಸಿಗೆ ತುಂಬ ಬೇಜಾರು ಮಾಡಿತ್ತು. ಅವತ್ತು ರಾತ್ರಿ ಪೂರ್ತಿ ಯೋಚನೆ ಮಾಡ್ತಾಳೆ. ಅವನ ಜೊತೆ ಕಳೆದ ಶಾಲಾ ದಿನಗಳು, ಹಳ್ಳಿ ಆಟಗಳು, ಅವನು ಕಾಳಜಿ ಮಾಡೋ ರೀತಿ ಎಲ್ಲ ನೆನಪು ಮಾಡಿಕೊಂಡು ಅಳೋಕೆ ಶುರು ಮಾಡಿ ಒಂದು ನಿರ್ಧಾರಕ್ಕೆ ಬರ್ತಾಳೆ. ಅದೇನು ಅಂತ ಹೇಳ್ತೀನಿ ಕೇಳಿ. ಸಂಗೀತ ಡಾಕ್ಟರ್ ಹತ್ತಿರ ಸಂಜೆ ಹೋಗಿ ಹೇಳ್ತಾಳೆ, ನನ್ನನ್ನು ಕ್ಷಮಿಸಿ, ಇನ್ನು ಮುಂದೆ ನಾನು ನಿಮ್ಮನ್ನು ಮಾತಾಡ್ಸೋಕೆ ಆಗಲ್ಲ, ನೀವು ಕೂಡ ಪ್ರಯತ್ನ ಮಾಡಬೇಡಿ ಅಂತ ಹೇಳ್ತಾಳೆ. ಆಗ ಡಾಕ್ಟರ್ ಕೇಳ್ತಾರೆ, ಯಾಕೆ ಏನಾಯಿತು ಅಂತ. ಸಂಗೀತ ಅಳುತ್ತಾ ಹೇಳ್ತಾಳೆ, ನಾನು ನನ್ನ ಬಾಲ್ಯ ಸ್ನೇಹಿತನನ್ನು ಪ್ರೀತಿ ಮಾಡ್ತಿದ್ದೀನಿ, ನೀವು ಇಷ್ಟು ಕಾಳಜಿ ಮಾಡ್ತೀರಾ ನನ್ನ, ನನಗೆ ಕೆಲವೊಮ್ಮೆ ಅನಿಸುತ್ತೆ ನಾನು ನಿಮ್ಮ ಜೊತೆ ಈ ರೀತಿ ಇರೋದು ತಪ್ಪು ಅಂತ, ಅದಕ್ಕೆ ಇಲ್ಲಿಗೆ ನಿಲ್ಲಿಸಿಬಿಡಿ ಅಂತ ಹೇಳ್ತಾಳೆ. ಆಗ ಡಾಕ್ಟರ್ ನಗುತ್ತಾ ಹೇಳ್ತಾರೆ, ಒಳ್ಳೆ ನಿರ್ಧಾರವನ್ನೇ ತಗೊಂಡಿದ್ದೀಯಾ, ನಿನ್ನ ಹಾಗೆ ಎಲ್ಲ ಹೆಣ್ಣು ಮಕ್ಕಳು ನಾನು ಪ್ರೀತಿಸಿದ ಹುಡುಗನ ಜೊತೆ ಮಾತ್ರ ನಾನು ಇರಬೇಕು ಅಂತ ಯೋಚನೆ ಮಾಡಿ ನಿರ್ಧಾರ ಮಾಡಿದರೆ ಯಾವ ಪ್ರೀತಿನೂ ಹಾಳಾಗಲ್ಲ, ಒಳ್ಳೇದಾಗಲಿ ನಿಮಗೆ ಅಂತ ಹೇಳಿ ಅವತ್ತಿನಿಂದ ಇಬ್ಬರು ದೂರ ಆಗ್ತಾರೆ. ಸಂಗೀತ ಸ್ವಲ್ಪ ದಿನ ಬೇಜಾರಾಗ್ತಾಳೆ. ಆಮೇಲೆ ಒಂದು ವಾರ ಬಿಟ್ಟು ಸಂಜು ಹತ್ತಿರ ನಡೆದ ಎಲ್ಲ ವಿಷಯವನ್ನ ಹೇಳ್ತಾಳೆ. ಆಗ ಸಂಜು ಸ್ವಲ್ಪ ಬೇಜಾರಾಗ್ತಾನೆ. ಆಮೇಲೆ ಅವನೇ ಎಲ್ಲ ಅರ್ಥ ಮಾಡಿಕೊಂಡು ಸುಮ್ಮನಾಗ್ತಾನೆ. ಇವಳು ತನ್ನ ತಪ್ಪನ್ನು ಅರಿತು ಇಬ್ಬರು ಖುಷಿಯಾಗಿ ಇರ್ತಾರೆ. ಈ ಕಥೆಯಿಂದ ನೀವೇನು ತಿಳ್ಕೊಬೇಕಂದ್ರೆ, ಪ್ರೀತಿ ಅಂದರೆ ಬರೀ ರೊಮ್ಯಾನ್ಸ್ ಮಾಡೋದು, ಮಾತಾಡೋದು ಅಲ್ಲ. ಕೆಲವೊಂದು ಸಾರಿ ಜಗಳದಲ್ಲೂ ಪ್ರೀತಿ ಇರುತ್ತೆ. ಹಾಗೆ ಪ್ರೀತಿಲಿ ನಂಬಿಕೆ ತುಂಬ ಮುಖ್ಯ, ಅದನ್ನು ಯಾವತ್ತೂ ಕಳ್ಕೊಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಇದೇ ಥರದ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.